Congratulations.
Hi.
I loves you.
How dare you.
How fair you.
ಯಾವ್ದ ಈದ ಫೇರ?
ಏ ಇದ್ಯಾಕ ಅತಿ ಆತ?
Love deeply going inside. Shut up, shut up, shut up, shut up, shut up, shut up. ಓಯ್, ಇನ್ಮೇಲಿಂದ ಇವ್ರಪ್ಪ ನಮ್ಮ ಮಾವ ನಮ್ಮವ್ವ ಇವ್ರತ್ತಿ. ನಿಮ್ಮ ಮಾವನ್ ಚೆನ್ನಾಗಿ ನೋಡ್ಕೊಳ್ರು, ಚೆನ್ನಾಗಿ ನೋಡ್ಕೊಳ್ರಿ.
ಏ ಚನ್ನಿ, ಏನಿದು ಟ್ವಿಸ್ಟ್?
ಚುಮ್ಮ ಅದರಿದಿಲೇ.
ಏನಾದ್ರಿಲ್ಲ.
ನಿನ್ನ ಟ್ವಿಸ್ಟ್ ತಗೊಂಡು ಏನ್ ಮಾಡ್ತಿ? ಅಲ್ಲಿ ಬಂತ್ ನೋಡಲ್ಲ ಟ್ವಿಸ್ಟ್.
ಗಂಗಿ, ನೀ ಏನಿಲ್ಲೇ?
ನಂದ್ ಬಿಡು, ನೀ ಏನ್ ಇವ್ರ ಜೊತೆಗೆ?
ನಾನು ಇಲ್ಲೊಂದು ಇಂಪಾರ್ಟೆಂಟ್ ಕೆಲಸ ಇತ್ತ, ಅದಕ್ಕೆ ಬಂದಿದ್ದೆ.
ಚನ್ನಿ, ಈಕಿ ನಿನ್ ಗೊತ್ತಾ?
ಗೊತ್ತಂತ ಕೇಳ್ತಿಯಲ್ಲ, ನಮ್ ಚಿಗವನ್ ಮಗಳಾಕಿ, ನಮ್ ತಂಗಿ.
ರತ್ನ, ನಿನಗ್ ತಂಗಿ ಅದಾಳನ?
ಇಲ್ಲ, ಯಾಕ?
ನಿನ್ ಬಿಟ್ಟು ನಿಮ್ ತಂಗಿಗೆ ಲೈನ್ ಹೊಡಿಬೇಕು ಅಂತ ಮಾಡೇನಿ.
ಚಪ್ಲಿನ ಹರಿತಾವ್.
ಮತ್ತ ನಮ್ ಶಿವ್ಯ ಮಾಡಾಕತ್ತಿದ್ದಿದ್ನ ಮಂಗ್ಯನ ಮಗ ಚನ್ನಿ ಕಾಳಾಕ್ಲಿ ಅಂದ್ರ ಅವ್ರ ತಂಗಿ ಕಾಳಾಕತ್ತಾನ.
ಈ ವಿಷಯ ಅವ್ರ ತಂಗಿ ಗೊತ್ತನ್ರಿ?
ಹೆಂಗ್ ಗೊತ್ತಾಗತ್ತೆ? ಹೆಂಗ್ ಗೊತ್ತಾಗತಿ? ಅಕ್ಕ ಗೊತ್ತಿಲ್ಲಂಗ ತಂಗಿ, ತಂಗಿ ಗೊತ್ತಿಲ್ಲಂಗ ಅಕ್ಕ ಪ್ರಪೋಸ್ ಮಾಡಿದ್ರ ಹೆಂಗ್ ಗೊತ್ತಾಗತಿ? ಅವನವನು ಅಕ್ಕ ನೋಡಿದ್ರ ತಲಿ ಮ್ಯಾಲ, ತಂಗಿ ನೋಡಿದ್ರ ಕಂಕಳದಾಗ, ಹೆಂಗ್ ಗೊತ್ತಾಗತಿ?
ಪಾಪ ಶಿವು.
ಪಾಪ ಶಿವನ, ಪಾಪ ಶಿವ ಅಲ್ಲವ, ಪಾಪಿ ಶಿವ, ಪಾಪಿ ಶಿವ ಅವ. ಅವನವನು ತಲ್ಯಾಗ ಎರಡ್ ಸುಳಿ ಇದ್ದೆ ಅಂದ್ರ ಎರಡ್ ಹೆಣ್ರಕ್ಕವು ಅಂತ ಕೇಳಿದ್ದೆ. ಇವಂಗ್ ನೋಡಿದ್ರ ಮೂರ್ ಸುಳಿ ಅದಾವು, ಮುಂದೆ ಏನೇನಾಕತ್ತೆ ಏನ?
ಹಂಗೇನಾಗಲ್ಲ, ಎಲ್ಲ ಸರಿ ಆಕತ್ ತಗೋರಿ.
ಏ ಲವ್ ಮಾಡ್ರ ಕಷ್ಟ ನಿನ್ಗೇನ್ ಗೊತ್ತೈತಿ? ಒಂದ್ ಹುಡುಗಿ ಲವ್ ಮಾಡಿ ಆಕಿನ್ ಸಂಭಾಳ್ಸದ ಹರ್ಮಗ್ಲಾಗಿರ್ತೈತಿ. ಅಂತದ್ರಾಗ ಎರಡೆರಡು ಮೇಂಟೈನ್ ಮಾಡಾಕತ್ತಾನ, ಶೆಟ್ಟದ ಹೊಕ್ಕನವ.
ಹೌದು, ಶಿವು ಎಲ್ಲದನ ಏನೀಗ?
ಎಲ್ಲಿರ್ತಾನವ? ತಲಿ ಕೆಟ್ಟ ದಬ್ರಿ ಮುಕ್ಕಳಿಗಿರ್ತೈತಿ. ಹೋಗಿ ಯಾವ್ದಾರ ಬಾರ್ನಾಗ ಎಣ್ಣೆ ಹೊಡ್ಕ ಅಂತ ಕುಂತಿರ್ತಾನ.
ಇವಂಗೇನಾಗೈತ್ಲಿ? ಹಿಂಗ್ ಕುಂತಾನ?
ಶಿವ್ಯಾ, ಯಾಕೆ ಸೈಲೆಂಟಾಗಿ ಕುಳಿಲೆ ಮಗನ? ಲೈಫ್ ಎಂಜಾಯ್ ಮಾಡ್ಬೇಕಲೇ ದೋಸ್ತ, ಲೈಫ್ ಎಂಜಾಯ್ ಮಾಡ್ಬೇಕು. ಮೂರ್ ಮೂರ್ ಸುಳಿ ಇದ್ದ ಮಗ ನೀನ, ಎದಕ್ಕೆ ಹೆದರ್ಬಾರ್ದು? ದೇವ್ರೆಲ್ಲ ಬರದ ಕಳ್ಸಿರ್ತಾನ ತಲೆ ಮೇಲೆ ಅಲ್ಲೇ ದೋಸ್ತ.
ಲೇ ನಿನ್ಗೇನ್ ಗೊತ್ತೈತ್ಲಿ ನಂಗೆ ಸಂಕಟ? ಅಕ್ಕ ತಂಗಿ ಸೇರಿ ಇಬ್ರು ಸೇರಿ ಕೂತಾಕುಂತಾರ ನನಗ. ಅವನವ್ರು ಸಾಕಾಗೈತಿ ಯಪ್ಪ.
ಎಲ್ಲ ಆಗಿದ್ದು ಇವನಿಂದ. ಇವನು ಚಪ್ಲಿ ಚಪ್ಲಿ ತಗೊಂಡು ಹೊಡಿಬೇಕು ಇವ್ ಸುಳೆ ಮಕ್ಕಳಿಗೆ. ಅಲ್ಲಲ್ಲಿ ಚಾಲೆಂಜ್ನಾಗ ಚನ್ನಿನ ಪಟಾಯಿಸ್ಕೆ ಅಂದ್ರ ಪಟಾಯಿಸ್ಕಿಂದೆ. ಈಗ ನೋಡಿದೆ ಅಂದ್ರೆ ಅಕ್ಕನೂ ಪ್ರಪೋಸ್ ಮಾಡ್ಯಾಳ, ತಂಗಿನೂ ಪ್ರಪೋಸ್ ಮಾಡ್ಯಾಳ. ಏನ್ ಮಾಡ್ಲಿ ಅನ್ನೋದು ಗೊತ್ತಾಗವಲ್ದು.
ನಾ ಏನ್ ಮಾಡಿದಿ? ಅವನೊಂದು ಚಾಲೆಂಜ್ ಹಾಕಿದ್ವಿ, ಒಪ್ಕೊಂಡಿ ಹೋಗಿ ಪ್ರಪೋಸ್ ಮಾಡಿದಿ, ಇಷ್ಟ.
ಈಗ ಏನಾಗೈತ್ಲೇ ದೋಸ್ತ, ಚೆನ್ನಿನ ಈ ಕೈಯಾಗ ಹಿಡ್ಕ, ಅವ್ರ ತಂಗಿನ ಈ ಕೈಯಾಗ ಹಿಡ್ಕ, ಮೇಂಟೇನ್ ಮಾಡ್ಲೆ ದೋಸ್ತ, ಮೇಂಟೇನ್.
ನಿನಗ ನಿನ್ನ ಚಪ್ಲಿಲ್ಲೇ ಹೊಡಿಬೇಕು. ನಾವತ್ತು ಚಾಲೆಂಜ್ ಅಕ್ಸೆಪ್ಟ್ ಮಾಡಕ್ ಒಲ್ಲಿಲ್ಲ ಅಂದೆ. ಏನಂದಿ? ಏನ್ ನಿನ್ನ ಕೈಯಿಂದ ಆಕತಿ, ಏನ್ ನಿನ್ನ ಕೈಯಿಂದ ಆಕತಿ ಶಿವೆ, ಪಟಾಯಿಸ್ತಿ ಪಟಾಯಿಸ್ಲಿ ಅಂದ್ ಚಾಲೆಂಜ್ನ ಒಪ್ಕೆನ ಮಾಡ್ದವನ ನೀನು. ಈಗ ನೋಡಿದೆ ಅಂದ್ರೆ ತಲೆ ಮೇಲೆ ಕುಂತೈತಿ ನನಗ. ಯಪ್ಪ, ತಲೆ ಅನ್ನೋದು ಆಗೈತಿ ನಂದು, ಒಲ್ಲಿಪ್ಪ ನಾನು.
ಲೇ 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 ಲೇ, ನೀರ್ ಹಾಕ್ಯಾರ್ಲಿ ಸೆಟದ್ ಗಿಡ್ದಿ.
ಕರಳು ತೂ ಮೇಲೆ ಹತ್ತಕ್ಕವು.
ಸಾಕಾಗೈತಿಪ್ಪ ನನಗ, ಏನ್ ಮಾಡ್ಬೇಕು ಅನ್ನೋದ ದಿಕ್ಕ ಹತ್ತವಲ್ದು.
ಒಂದು ಕೆಲಸ ಮಾಡ, ಚೆನ್ನಿನ ನೀ ಲವ್ ಮಾಡ, ಅವ್ರ ತಂಗಿನ ನೀ ಲವ್ ಮಾಡ್ಲೆ.
ಯಪ್ಪ
ಏ ನಾವಲ್ಲಿಪ್ಪ, ನನ್ನ ತಲೆ ಮೇಲೆ ಸುಳಿಯಿಲ್ಲ, ಹೊಕ್ಕಿಯ ನೀನು?
ಸುಳಿ ಇಲ್ಲಕ್ರಿ ಏನಾತೆ, ಲವ್ ಮಾಡಕ್ ಸುಳಿನ ಬೇಕನ್ನಂಗಿಲ್ಲ, ಮಾಡಿ ಹೇಳ್ತಾನೆ.
ಲೇ ಏನೇನು ಹೇಳ್ಕೊಡ್ತಿಲೇ, ಸಾಕಾಗೈತಿ ಮೊದ್ಲ. ಅವನವನ್ ಚೆನ್ನಿ ಅಕಿನಾಗೆ ಬಂದು ಪ್ರಪೋಸ್ ಮಾಡ್ದ ನಾ ತಿಳ್ಕೊಬೇಕಿತ್ತು, ಎಲ್ಲೇ ಬೆಂಕಿ ಹತ್ತತಿ ಅಂದು. ಆದ್ರೆ ಈ ರೇಂಜ್ಗೆ ಹತ್ತತಿ ಅಂದು ನನಗೆ ಗೊತ್ತಿರಲಿಲ್ಲ. ಹಾಂಗ್ಕಾಂಗ್ ನಿನ್ನೆ ಚೆನ್ನಿ ನಂಗೆ ಸಾರಿ ಕೇಳಿದ್ಲೆ,
ಅಲ್ಲೇ ಹಾ ಸಾರಿ ಕೇಳಿಲ್ಲ
thanks ಅಂದ್ಲು.
ಯಪ್ಪ.
ಬಂದ್ಲಾ?
ಹಾ
ಶಿವ್ಯಾ thanks ಅಂದ ನಕ್ಕಂತ ಹೋಗ್ಬೇಕ.
ಆಕಿನ ಬಂದು ಸಾರಿ ಕೇಳಿ thanks ಹೇಳ ಅಂದ್ರ ಶಿವೆ ಏನೋ ಸ್ಕೆಚ್ ಹಾಕ್ಯಾಳಿ ಆಕಿ. ಅಷ್ಟು ಸುಲಭ ಬಗ್ಗ ಮಗಳಲ್ಲ ಆಕಿ.
ಯಪ್ಪ ಹೋಲ್ ಬಿಳಿಯಪ್ಪ, ಅಕ್ಕಿ ಸವಾಸೆಲ್ಲ ಮುಗೀತಲ್ಲ ಸಾಕು ಮರಿ. ಅಕ್ಕಿ ಸವಾಸನ ಬೇಡ, ಅಕ್ಕಿನೂ ಬೇಡ.
ಬಿಟ್ಟು ಬಿಡತ್ಲ, ತೊಲಗ್ ಬಿಟ್ಲತ್ಲ.
ಅಲ್ಲಿ ಒಳ್ಳೆ ಶಿವ ಚೆನ್ನಿ ಬಂದ್ಲೆ.
ಈ ಕೆದಕ್ ಬಂದ್ಲ ಲೇಪ ಹಂಕಂಗ.
ಹಾ
ಇಲ್ಲಿ ನೋಡ್ಲಿ, ಇಲ್ಲಿ ಬೆಂಕಿ ಬರಾಕತ್ತೈತಿ.
ಲೇ ಇವಳು ಚಂದ ನೋಡಿದ್ರೆ ಯಾಕ ನನ್ನ ಹಿಂದೆ ಬಿದ್ದಾಳ? ಇಕ್ಕಿನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ ಲೇ. ಇಕ್ಕಿ ನೀವು ಮಾತಾಡ್ಸರ್ಲೆ, ಚೆನ್ನಿ ಹೋಗಿ ಒಂದು ಗತಿ ಕಾಣಿಸ್ಬಿಡ್ತಾನೆ.
ಬಾರ್ಲೆ ಹಂಕಂಗ.
ಅಲ್ಯಾ
ಏನ್ ನನ್ ಕರಿ ಗುಬ್ಬಚ್ಚಿ ಈ ಕಡೆ ಹೊಂಟತಿ?
ಚೆನ್ನಿ ಚಂದಾಗಿ ಮಾತಾಡ.
ಅರೆ ಸಿಟ್ಟು ಮಾಡ್ಕೊಂಡತಿ. ದಿನ ಎಮ್ಮೆ ಹಾಲು ಕರೆದು ಕೊಡ್ತೇನೆ, ಕಾಸ್ಕೊಂಡು ಬಿಸಿ ಮಾಡ್ಕೋ, ಕೆನಿನ ಮುಖಕ್ಕೆ ಹಚ್ಕೋ, ಎರಡು ಹೊತ್ತು ಬೆಳ್ಳಗಕ್ಕಿ ಮದ್ವೆಗ್ ಚಂದ ಕಾಣಿಸ್ತಿ.
ಚೆನ್ನಿ ಇದ್ಯಾಕ ಅತಿ ಆತ? ನಾ ಏನಾರ ಮೊದ್ಲಿನ ಶಿವೆ ಆಗಿದ್ರ ಕತಿನ ಬೇರೆ ಇತ್ತು.
ಶಿವಣ್ಣ.
ಏ ಹೋಗ್ಲಿ ಸುಮ್ಮನ.
ಚೆನ್ನಕ್ಕನ್ ಪಟಾಸಿದೇವಪ್ಪ ಆದ್ರೆ.
ಏ ಹೋಗ್ಲೆ ಸುಮ್ನ, ನಂದು ನನ್ನ ಹುಡುಗನ್ ಮ್ಯಾಟ್ರ್ ಐತಿ.
ಯಾರು ಹುಡುಗ?
ನೀನ.
ನಾನು?
ಹ್ಞೂ.
ಏ ಮಂಜ, ಸುಮ್ಮನೆ ಹೋಗ, ತಲುಪಿ ಮಾಡ ನಂದ.
ಶಿವಣ್ಣ ನಂಬರ್ ಕೊಟ್ಟವ್ ನಾನ, ಮದ್ವಿ ಕರೀಪ, ತಪ್ಪಿಸ್ಬೇಡ, ನೆನಪಿಟ್ಕ.
ಏ ಹೋಗ್ಲಿಪ್ಪ, ಯಾವ ನೀನ ಸರಿ ಇರಲ್ಲ ನೋಡು.
ಏನ್ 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 ಸರಿ ಇರಲ್ಲ? ಏನ್ ಸರಿ ಇಲ್ಲ ಅಂದೆ?
ನಾನು ಹುಡುಗದನಿ, ಆದ್ರೆ ನಿನ್ನ ಹುಡುಗಲ್ಲ. ನೋಡ್ ಚೆನ್ನಿ, ನಾನು ಗಂಗಾ ಅನ್ನೋ ಹುಡುಗಿನ ಲವ್ ಮಾಡ ಅಂತಾನೆ.
ಶಿವ, ಆ ದೇವ್ರ ಶಿವಗ ಗಂಗಿ ತಲಿ ಮ್ಯಾಲ, ಪಾರ್ವತಿ ಪಕ್ಕದಾಗ. ಈ ಶಿವಾಗ ಗಂಗಿ ಎದಿ ಒಳಗ, ಪಾರ್ವತಿ ಪಕ್ಕದಾಗೂ ಇಲ್ಲ.
ನೋಡ್ ಚೆನ್ನಿ, ಇದ್ಯಾಕ ಸ್ವಲ್ಪ ಓವರ್ ಆತು. ಮತ್ತೊಮ್ಮೆ ಹೇಳಾಕುಂತಾನಿ, ನಾನು ನಿನ್ನಿಂದ ಬಂದು ಪ್ರಪೋಸ್ ಮಾಡಿದೆ, ನೀವು ಒಪ್ಲಿಲ್ಲ, ಮುಗಿಸಲ್ಲಿಗೆ. ಮತ್ತೆ ನೀನು ನನ್ನಿಂದ ಬಂದು ಕೊನೆಯದಾಗ ಹೇಳಾಕುಂತಾನಿ, ನೀ ನಂಗೆ ಇಷ್ಟ ಇಲ್ಲ ಚೆನ್ನಿ, ನಾನು ನಿಂದ ಲವ್ ಮಾಡ ಅಂತಿಲ್ಲ.
ಶಿವ, ನೀ ನನ್ನ ಇಷ್ಟ ಪಡಾಕತ್ತಿಲ್ಲ, ಆದ್ರ ನಾನಿನ್ ಇಷ್ಟ ಪಡಾತೀನಿ. ಈಕಿ ಹಾಲ್ ಮಾರು ಚಂದ ಅದಾಳ, ತಗ್ಗುದೇ ಇಲ್ಲ.
ಮಲ್ಯ ಹೆಂಗೆ ನಡಕತ್ತಿಲ್ಲ ಮೂಲ ಎದುರ್ಗತಿ.
ಸುಮ್ಮನೆ ಹಂಗಂಗ ಮೊನ್ನೆ ಜಾತ್ರೆಯಾಗ ನಮ್ಮ ಶಿವ ಪ್ರಪೋಸ್ ಮಾಡ್ದಕ್ಕೆ ನೀನ ಹೋದಲ್ಲ?
ದಾರಿ ಬಿಡ್ರಿ, ನಾನು ಶಿವೆ ನೋಡಕ್ ಹೋಗ್ಬೇಕು.
ಏಯ್ ನಿಂದಿರಿಲ್ಲ, ನಿನಗ್ ಸ್ವಲ್ಪ ಟೇಸ್ಟ್ ಅನ್ನೋದ ಇಲ್ಲ. ಹೋಗಿ ಹೋಗಿ ಆ ಹಾಪ್ ಸುಳೆ ಮಗನ್ ಲವ್ ಮಾಡಿಲ್ಲ, ಏನೈತ ಅವನ ಹತ್ರ?
ಏನಿಲ್ಲ ಗಂಟಿ.
ಏನೇನಿಲ್ಲ, ನನ್ನ ಹತ್ರ ಐತಿ ನೋಡ, ಅಡ್ಕಿ ತೋಟ ಐತಿ, ಬಾಳಿ ತೋಟ ಐತಿ, ಮೊನ್ನೆ ನೋಡ್ರ ಟಮಾಟಿ ಹಚ್ಚೇನಿ, ಸದ್ಯ ಶ್ರಾವಣ ಬಂತ ಹೂವಿನ ಗಿಡ ಹಚ್ಬೇಕಂತ ಅದಾನೆ. ಹೂ ಬಂತನ್ ಫಸ್ಟ್ ನಿನ್ ಮುಡಿಗೆ ನಾನ ಮುಡಿಸ್ತೇನೆ.
ಏ ದಾರಿ ಬಿಡ್ರಿ.
ಏ ನಿಂದಿರಿ ಇಲ್ಲೇ ಒಂದ್ ನಿಮಿಷ ಕೇಳ್ರಿ, ಇವನ್ ಬಿಡ್ರಿ. ನನ್ನ ಕಡೆ ಗೊಂಜಾಳ ಮಷಿನ್ ಐತಿ, ಗಿರಣಿ ಐತಿ, ಆಮೇಲೆ ಖಾರ ಕುಟ್ಟ ಮಷಿನ್ ಐತಿ. ನನ್ ಮದ್ವೆ ಆಗ್ರಿ, ನಿಮ್ ಸಂಬಂಧ ಮದ್ವಿ ಮಾಡ್ಕೋಬೇಕಂದ್ರ ಮೈಸೂರು ಪ್ಯಾಲೇಸ್ ಬುಕ್ ಮಾಡ್ತಾನೆ.
ಅದಿರ್ಲಿ, ನಮ್ಮೂರಲ್ಲಿ
ನಿಂದ್ರಿ ಒಂದ್ ನಿಮಿಷ, ನಿಮ್ ಜೋಡಿ ಹತ್ರಾಗಿ ಜೋರ ಮಾತಾಡ್ಬೇಕಂತ ಐತಿ.
ಶಿವ್ಯಾನ ಬಾಜು ನಾನು ಇದ್ದೆ, ನನ್ನ ಲವ್ ಮಾಡ್ಬೇಕಿತ್ತು, ಅವನ್ ಯಾಕೆ ಲವ್ ಮಾಡ್ದಿ?
ನನ್ ಲವ್ ಮಾಡ್ಬೇಕಿತ್ತು, ಇವ್ ಅದಕ್ ಬೇಕಾಗಿತ್ತು?
ಬರ್ತಾ ಬರ್ತಾ ಈ ಊರಾಗ ನಾಯಿಗಳೆಲ್ಲ ತೋಳಾಗಕ್ಕಂತಾವ್. ಕಲ್ತೊಂಡ್ ಹೊಡೆದ್ರು ಬುದ್ಧಿ ಬರಂಗಿಲ್ಲ.
ಮಲ್ಯ ಇದು ಬೇಕಾಗಿತ್ತ ನಮಗ.
ಆದ್ರೂ ನೀನ್ ಬಾಯಿ ಬಾರಿ ಉಲ್ಟಾ ಐತ್ ನೋಡು.
ಸೀದಾ ಮಾಡಕ್ ನಿಮ್ಮಂತರ ಅದಿರಲ್ಲ.
ಮಲ್ಯ ಮುಗಿತು ನೋಡ್ಲೆ ಒಂದು.
ಹಂಗತ್ತಿಲ್ಲ ನೋಡ್ಲೆ ಒಂದು.
ಏನ್ ಗುಸ್ಗುಸು ಮಾತಾಡತ್ತೀರಾ ನಮ್ಮ ಹುಲಿಯಲ್ಲಿ?
ನಿಮ್ ಹುಲಿ ಬ್ಯಾಟಿ ಆಡಕತ್ತೈತಲ್ಲಿ ಬ್ಯಾಟಿ.
ಈಗ ಸುಮ್ನೆ ಸರದ್ರ ಸರಿ.
ಹೋದೆ ಅವ ಹೋಗು ಮಲ್ಯ, ಅಲ್ಲಿ ದೊಡ್ಡ ಮಹಾಭಾರತನ ಚಲೋ ಆಕೈತಿ ಈಗ.
ಹಂಗಂಗ ಶಿವ್ಯಾ ಸತ್ತಲೇ ಅವತ್ತ.
ಸತ್ತ.
ನಾಗೋರ ಹೇಳೋಗ್ರಿ, ಶಿವ್ ಲವ್ ಮಾಡಾಕತ್ತಿರ್ದ ಅವ್ರ ತಂಗಿನಂತ ಹೇಳೋಗ್ರಿ.
ಏ ನನಗಾಗಲ್ಲ, ಆಕಿ ಕೈಯಾಗ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ನನ್ನ ತಲೆ ಕೂಲುದ್ರಾಕತ್ತಾವ, ನನಗಾಗಂಗಿಲ್ವಾ?
ಹೆಂಗಾರ ಹೇಳ ಹೋಗ್ರಿ.
ಏ ನಾವಲ್ಲೆ ನಾವಲ್ಲೆ ಆಗಲ್ಲ ನನಗ.
ಏ ಆಕಿನೂ ಲವ್ ಮಾಡ್ಯಾಗದಾಳ, ಹೇಳ ಹೋಗ್ರಿ.
ಏ ನನಗ ಆಗಂಗಿಲ್ಲ, ನಾ ಹೇಳಂಗಿಲ್ಲ.
ನಾಗ್ಯಾ ಹೋಗ್ಯಾ.
ಏ ರತ್ನಿ, ಇಷ್ಟು ದಿನ ಮೆಂಟ್ ಬಕ್ಕಿದ್ದಂಗಿದ್ದಿ, ಈಗ ನೋಡಿದ್ರ ಚಿರಿತೆಗಿ ಯಾಕ?
ಮತ್ ಹೇಳಿಲ್ಲ ಅಂದ್ರೆ ನಾ ಹೊಡಿತೆ ನೋಡ್ರಿ ನಿಮಗ.
ಸರಿ ತಗ ಹೇಳ್ತಾನೆ,
ಸಾರಿ ಸಾರಿ, ಹೋಗ್ರಿ ಮತ್ತ ಸುಮ್ನ ಹೇಳ ಹೋಗ್ರಿ.
ಆದ್ರೂ ಹೆದರಿಕಿ ಹೇಳಬಿಡ್ತಾನೆ.
ಏನ್ಲಾ ನಾಗ್ಯಾ, ರತ್ನಿನ್ ನೋಡಕ್ ಬಂದಿದ್ದೇನೆ?
ಏ ಇಲ್ವಾ, ಹಂಗೇನು ಇಲ್ಲ.
ಮತ್ ಇಲ್ಯಾಕ್ ಬಂದಿ?
ನಿನ್ನ ನೋಡಕ್ ಬಂದನ್ ಚೆನ್ನಿ, ನಿನ್ನ ನೋಡಕ್ ಬಂದನಿ.
ನನ್ ನೋಡಕ?
ಹಾ
ಏನಿತ್ತು ಅಂತ ಕೆಲಸ?
ಚೆನ್ನಿ, ನಾ ನಿನಗ ಒಂದ್ ವಿಷಯ ಹೇಳ್ಬೇಕತ್ತ.
ಏನು?
ಚೆನ್ನಿ, ಮನಸ್ಸು ಗಟ್ಟಿ ಮಾಡ್ಕ್ಯ. ನಾ ಹೇಳೋ ವಿಷಯ ನೀ ಕೇಳಿದೆ ಅಂದ್ರ ಎದಿ ಒಡ ಡಮ್ ಅಂತ ಸತ್ಯ ಅಂದ್ರ ಊರಾಗ ನಂದ ಹೆಸರು ಬರ್ತೈತಿ. ನೋಡ ನಾಗ್ಯಾ ಚೆನ್ನಿಗೇನೋ ಹೇಳಿದ, ಚೆನ್ನಿ ಡಮ್ಮನ ಸತ್ ಬಿಟ್ಲು ಅಂತಂದು.
ಏ ಮುಚ್ಕೊಂಡ್ ಹೇಳ.
ಅದ ಚೆನ್ನಿ, ಶಿವ್ಯಾ, ನಮ್ಮ ಶಿವ್ಯಾ
ಶಿವ್ಯಾ. ಯಪ್ಪ, ನಿಮ್ ಶಿವ್ಯಾನ ಮುಂದ್ ಹೇಳ.
ಒಂದ್ ಹುಡುಗಿ ಲವ್ ಮಾಡಕತ್ತಾನ.
ಹಾ ಗೊತ್ತೈತ್ ನನಗ.
ಅವ ಲವ್ ಮಾಡಕತ್ತದ್ದು ಗೊತ್ತೈತಿ ನಿನಗ? ಅವ ಯಾರು ಲವ್ ಮಾಡಕತ್ತಾನ ಅನ್ನೋದು ಗೊತ್ತೈತಿ ನಿನಗ?
ಏ ಅವ್ ಯಾವಕಿಂದ್ರ ಲವ್ ಮಾಡ್ಕಲ್ಲ, ನಂಗೇನ್ಲ ತಲಿ ತಿನ್ಬೇಡ ಕಡೆ. ಹಲೋ, ಹಾ ಇಲ್ಲೇ ಇದ್ದೇನೆ, ಬಂದೆ ಬಂದೆ, 2 ನಿಮಿಷ. ಏ ಅಲ್ಲೇ ಇರ್ಲಿಪ್ಪ, ಬನ್ನಿ ಬನ್ನಿರು ಬನ್ನಿರು,
ಏ ಚೆನ್ನಿ, ಏ ನಿಂದ್ರಿಲ್ಲ ಚೆನ್ನಿ, ನಾ ಹೇಳದ್ ಕೇಳಿದೆ ಅಂದ್ರ ನಾಳೆ ಕೋರ್ಟ್ ಕಚೇರಿ ಅಂತ ಮಾಳ ಬಾಳ್ ಉಪ್ಪಿದ್ರ ಹೋಗತಿ, ಇಲ್ಲೇ ಬಗೆಹರಿಸ್ತಾನೆ ಕೇಳಿ.
ಹೋಗಲ ಹೋಗ ನಿಮಿಷ. ಅಲ್ಲೇ ನಮ್ ಚಿಗವನ್ ಮಗಳು ಬಂದಾಳ, ನಮ್ ತಂಗಿ, ನಾ ಕಡೆ ಹೋಗ್ಬೇಕ, ನಿಂದೇನ ಚಿಗ ಹೋಗಲ.
ಯವ್ವ ಆಕಿದ ಹೇಳಕತ್ತಲ್ಲ.
ಹಿಂಗ್ಯಾಕ್ ಹೋಗ್ಕತಿ ಯಾರ ಸತ್ತಾರಂಗ? ಏ ಹೋಗಲ.
ನಡಿ, ಏನಾರ ಯಾಕರ ಹಾಳು ಬಿಟ್ಟು ನಡಿ.
ನಾಗ್ಯಾ, ಆ ಶಿವ ಯಾರನ್ನಾರ ಇಷ್ಟ ಪಡ್ಲಿ, ಆದ್ರಿ Haal Maro Channi ಆ ಶಿವನ್ ಇಷ್ಟ ಪಡತಾಳ ಅಷ್ಟ, ಮುಗೀತ್. ಹಾಲ್ ಮಾರೋ ಚನ್ನ ಅದಾಳಕಿ.
ಆದ್ರ ನಮ್ ಶಿವ ನಿಮ್ಮ ತಂಗಿ ಲವ್ ಮಾಡಾಕತ್ತಾನ.
ಏನಂದಿ?
ಏನಿಲ್ಲ, ನಡಿ. ನೀವರ ಹೇಳ್ರಿಪ್ಪ ಕಮೆಂಟ್ನಾಗ, ಏನ್ ಹೇಳಿದ್ರ ಅರ್ಥ ಮಾಡ್ಕೊವಲ್ಲಕ್ಕಿ. ಸಕಾತ್ ರತ್ನ ಎಲ್ಲ ನಮ್ಮ ರತ್ನಿ ಹೊಕ್ಕನೆ ತಗಾಳ ರಗಡ ಆತಪ್ಪ ಮರೆ.
ಓಯ್, ಹತ್ರ ಬಂದ್ರೆ ದೂರ ಹೋಗ್ತಿ?
ವೆದರ್ ಸರಿ ಇಲ್ಲ, ಮೂಡೊಂದು ಆನ್ ಆಗೈತಿ, ಜನ ಒಂದ್ ನಮ್ನ ನೋಡಕಂತಾರ ಅದಕ್ಕೆ.
ಅಯ್ಯೋ ನನ್ ಗಂಡ್ಸೆ, ಎಷ್ಟ್ ನಾಚತ್ಯೋ ನನ್ನ ಹುಡ್ಗ.
ಹೌದು, ಏನು ಮೊನ್ನೆನೂ ಅದ ಸೀರೆ ಉಟ್ಕೊಂಡಿದ್ದಿ, ಇವತ್ತು ಅದ ಸೀರೆ ಉಟ್ಕೊಂಡಿ.
ಓ ಅದಾ, ರೀಲ್ಸ್ ಮಾಡಕ್ಕಂತಿದ್ದೆ. ಅದಿರ್ಲಿ, ನಾನು ದೇವಸ್ಥಾನಕ್ಕೆ ಹೊಂಟೀನಿ ಬಾ.
ನಾ ಬರಂಗಿಲ್ಲ, ನೀ ಹೋಗ್ಬಾ.
ಯಾಕ ಪೀರಿಯಡ್ಸ್ ಆಗೈತಿನಾ?
ಏ ಸ್ವಲ್ಪ ಗಂಡ್ಸದನಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ.
ಫಸ್ಟ್ ಟೈಮ್ ಲವ್ ಮಾಡೀನಿ, ಎಲ್ಲಾರು ಹೊರಗೆ ಕರ್ಕೊಂಡೋಗು.
ನಿನ್ ಲವ್ ಮಾಡ್ದಾಗಿಂದ ನನ್ನ ಜೀವನನ ಯಾಕೊಟ್ಟು ಹೋಗೈತಿ, ಇನ್ನೆಲ್ಲಿ ಕರ್ಕೊಂಡು ಹೋಗ್ಲಿ ನನ್ನವ್ವ?
ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಹೊರಗೆ ಕರ್ಕೊಂಡು ಹೋಗಷ್ಟೆ.
ನಾ ಏನ್ರ ನಿನ್ ಹೊರಗೆ ಕರ್ಕೊಂಡು ಹೋದೆ ಅಂದ್ರೆ ಇಡೀ ಊರ ನೋಡ್ತೈತಿ. ಅದ್ರ ಬದ್ಲಿ ನಿಮ್ಮ ಅಕ್ಕ ಚೆನ್ನಿನ ಕರ್ಕೊಂಡು ಹೋಗಿ ಎಮ್ಮಿ ಮ್ಯಾ ಮೆರವಣಿಗೆ ಮಾಡ್ತಾವ.
ನಮ್ಮಕ್ಕ ನಿಂಗೆ ಗೊತ್ತಾ?
ನಿಮ್ಮಕ್ಕ ಹಾಲು ಮಾರೋ ಚನ್ನಿ ಹೋದಿಲ್ಲ?
ಹ್ಞೂ ರೀ, ನಿಮ್ಗೆ ಹೆಂಗೆ ಗೊತ್ತು?
ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಹೇಳ್ರಿ.
ಚನ್ನಿ ನಿಮ್ ಸ್ವಂತ ಅಕ್ಕನ?
ನಮ್ ದೊಡ್ಡಮ್ಮನ ಮಗ್ಳಾಕಿ, ನನ್ ಸ್ವಂತ ಅಕ್ಕಂಗಿಂತ ಹೆಚ್ಚು.
ನಿಮ್ಮಕ್ಕ ಒಂದ್ ಹುಡುಗನ್ ಲವ್ ಮಾಡಾಕಂತಾಳ, ಅವ ಯಾರು ಅಂತ ಕೇಳೋಗ.
ಆಕಿ ಯಾರನ್ನ ಲವ್ ಮಾಡಿದ್ರೆ ನಾ ಯಾಕೆ ಕೇಳಲಿ?
ಹೋಗ್ ಕೇಳ. ಕರೆಂಟ್ ಯಾಕೆ ನಾ ಒಬ್ನ ಯಾಕೆ ಹೊಡಿಸ್ಕೇರ್ಲಿ, ನೀನು ಸ್ವಲ್ಪ ಹೊಡಿಸ್ಕ್ಯಾ.
ಹ್ಞೂ ಕೇಳ್ತೀನಿ.
ಹೋಗೋ ಹೊತ್ನ್ಯಾಗ ಸಿರಿ ಬದಲಾಯಿಸೋಗ, ಊರ ನಾಯಿ ಕಟ್ ಭಾಳ ಆಗೈತಿ.
ಹ್ಞೂ ಮಾಡ್ತೇನೆ.
ಯವ್ವ, ಇವ್ರಿಬ್ರು ಕೊಟ್ಟ ಸೇರ್ಕೊಂಡ್ ಸಾಯ್ತೇನೆ ನಾನು.
ಇನ್ಸ್ಟಾಗ್ರಾಮ್ನಾಗ ಬ್ಲೂಟಿಕ್ ಪರ್ಚೇಸ್ ಮಾಡೀನ? ತಿಂಗಳ ಎಷ್ಟ್ ಕಟ್ಟೋದು?
599.
ತಿಂಗಳ ರೊಕ್ಕ ಎಲ್ಲಿಂದ ಬರ್ತಾವ?
ಅದು ಇನ್ಸ್ಟಾಗ್ರಾಮ್ನಾಗ ಪ್ರಮೋಷನ್ ಮಾಡ್ತೀನಿ.
ಜ್ಯೋತಿಷಿದ್ದೇನ?
ಏ ಅಲ್ಲ, ಬ್ಯೂಟಿ ಪ್ರಾಡಕ್ಟ್ಸು.
ಅಲ್ಲ, ಬಂದಾಕಿ ನಮ್ಮ ಊರಾಗ ನೀರ ಕುಡಿತಿದ್ದಿಲ್ಲ, ಹೊಂತಕ್ 3 ದಿನ ಅದಿಲ್ಲ, ಅದಕ್ ಕೇಳಿದೆ.
ನಿಮ್ಮೂರು ಭಾಳ ಚಂದ ಐತಿ,
ಮಳೆಗಾಲದಾಗ ನಮ್ಮ ಊರ್ ನೋಡ್ಬೇಕ್ ನೀನ್, ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ.
ಅದಕ್ಕೆ ಇಲ್ಲಿದ್ದೀನಿ.
ಅದೆಲ್ಲ ಮ್ಯಾಟ್ರ, ಡೈರೆಕ್ಟ್ ಆಗಿ ಏನಂತ ಹೇಳ.
ನಿಮ್ಮೂರಾಗ ಒಂದು ಹುಡ್ಗನ್ ಲವ್ ಮಾಡತ್ತೀನಿ.
ಏಯ್, ಅಕ್ಕನ್ ಮುಂದ್ ಹೇಳು ಮಾತನ ಇದ.
ಕಾಲ ಚೇಂಜ್ ಆಗೈತಕ್ಕ, ನಮ್ಮ ನಮ್ಮ ಚಪ್ಪಲ್ನ ನಮ್ಮ ನಮ್ಮ ಜೋಡಿನ ನಾವೇ ಸೆಲೆಕ್ಟ್ ಮಾಡ್ಕೊಬೇಕು.
ನಾನು ನನ್ನ ಚಪ್ಪಲ್ ನಾನ ಸೆಲೆಕ್ಟ್ ಮಾಡ್ಕೊಂಡೇನಿ.
ಯವ್ವ, ಇಂಥ ಗಂಡ್ಬಿರಿಗೂ ಗಂಡ್ ಸಿಕ್ಕಾನ?
ಇಟ್ಲಲ್ಲೇ ಬತ್ತೀನ.
ಯಾರವ?
ಅರ್ಜೆಂಟ್ನ ನೀ ಅದಿ, ಮೊದ್ಲು ನೀನ ಹೇಳ.
ಅಕ್ಕನ ಮದುವೆ ಫಸ್ಟ್.
ನೀ ಹೇಳ, ನಮ್ಮೂರಾಗ ಅಂತ ಸುಂದ್ರ ಯಾರಂತ ನೋಡುನ.
ರಾಜ ನನ್ನ ರಾಜ ಚೆಲುವ ಚೆನ್ನಿಗ ಹಾವೇರಿ ರಣಧೀರ.
ಯವ್ವ ಸಾಕ್ ಸಾಕ, ಯಾರಂತ ಹೇಳ.
ಇಬ್ರು ಒಂದೇ ಪಟ್ಟಿಗೆ ಹೇಳೋಣ.
ಹಾ, 3 2
3 2 1.
ಮುಲಿ ಮನಿ ಶಿವ.
ನಾನು ಮೊದಲ ಹೇಳಿದ್ಯಾ ಚನ್ನಿ, ಮೊದಲ ಹೇಳಿದ್ಯಾ. ಏ ಚನ್ನಿ, ನೀವಿಬ್ರು ಅಕ್ಕ ತಂಗಿ ಲವ್ ಮಾಡೋದು ಒಂದ ಹುಡುಗನ್ನ, ಅದ ನಮ್ ಮೂಲಿ ಮನಿ ಶಿವ್ಯಾ.